ದೆಹಲಿ ಮೆಟ್ರೋದ ಪಿಂಕ್ ಲೈನ್ ಹಿಡ್ಕೊಂಡು ಸರ್ MV ಹೆಸರಿರುವಂತಹ ಮೋತಿಬಾಗಿನ ಈ ನಿಲ್ದಾಣದಲ್ಲಿ ಇಳಿದು ರಾಷ್ಟ್ರ ರಾಜಧಾನಿಯ ಈ ಪ್ರದೇಶದೊಂದಿಗೆ ಕರ್ನಾಟಕದ ಅವಿನಾಭಾವ ನಂಟಿನಾಳವನ್ನು ಬಗಿತಾ ನಾಲ್ಕು ಹೆಜ್ಜೆ ಹಾಕ್ದವನೇ ದೆಹಲಿ ಕರ್ನಾಟಕ ಸಂಘದ ಆವರಣಕ್ಕೆ ಬಂದೆ ನೋಡಿ.
ಈ ಜಾಗದ ಬಗ್ಗೆ ಇನ್ನಷ್ಟು ಹೇಳ್ತಾ ನಿಮಗೆ ಇಲ್ಲಿ ಏನೇನೆಲ್ಲ ಇದೆ ಅನ್ನುವಂಥದ್ದನ್ನು ತೋರಿಸ್ತಾ ಹೋಗ್ತೀನಿ. ಬನ್ನಿ ಹೋಗೋಣ.
ಕರುನಾಡ ಧಾರ್ಮಿಕ ಪಾರಂಪರೆಯ ಅವಿಭಾಜ್ಯ ಅಂಗವಾಗಿರುವಂಥ ಬಸವಪ್ಪ ನನ್ನನ್ನು ಬರಮಾಡಿಕೊಂಡ. ನಂತರ ವಿಷ್ಣುವಿನ ಬೇರೆ ಬೇರೆ ಅವತಾರಗಳ ಈ ಶಿಲಾಕೆತ್ತನೆಗಳು ಕಣ್ಮನವನ್ನು ಸೆಳೆದವು. ಹಾಗೆ ಕರುನಾಡ ಆ ನಕ್ಷೆ, ಅದರ ಮೇಲೆ ರಾರಾಜಿಸ್ತಿದೆ ದೆಹಲಿ ಕರ್ನಾಟಕ ಸಂಘದ ಲಾಂಛನ. 1940ರ ದಶಕದಲ್ಲಿ ರಾಷ್ಟ್ರ ರಾಜಧಾನಿಗೆ ಕರ್ನಾಟಕದ ಬೇರೆ ಬೇರೆ ಮೂಲೆಗಳಿಂದ ಹೊಟ್ಟೆಪಾಡಿನ ನಿಮಿತ್ತ ಬಂದಿದ್ದಂಥ ಜನರು ಸೇರಿಕೊಂಡು ಶುರು ಮಾಡಿದಂಥ ಈ ಕರ್ನಾಟಕ ಸಂಘ ಇವತ್ತಿಗೆ ತನ್ನ 75ನೇ ವಾರ್ಷಿಕೋತ್ಸವಕ್ಕೆ ದೇಶದ ಪ್ರಧಾನಮಂತ್ರಿಯನ್ನು ಆಹ್ವಾನಿಸುವಷ್ಟರ ಮಟ್ಟಿಗೆ ಪ್ರಭಾವಿಯಾಗಿ ಬೆಳೆದಿದೆ. ಇದು ಕರ್ನಾಟಕ ಸಂಘ ಕಟ್ಟಡದ ಸಾಂಸ್ಕೃತಿಕ ಸಮುಚ್ಚಯ.
345 ಆಸನಗಳ ಸಾಮರ್ಥ್ಯವಿರುವಂಥ ಆಡಿಟೋರಿಯಮ್ಮು. ಇಲ್ಲಿ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಿಚಾರ ಮಂಥನಗಳು ಎಲ್ಲವೂ ನಡೀತವೆ. ಎರಡು ಹಂತದಲ್ಲಿ ಇಲ್ಲಿ ಸೀಟಿಂಗ್ ಇದೆ, ಕೆಳಗಡೆ ಮತ್ತು ಆ ಮೇಲೆ. ಸದ್ಯಕ್ಕೆ ಲೈಟ್ ಆಫ್ ಮಾಡಿದ್ದಾರೆ ಈಗ.
ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯ ಜಾನಪದ ಹಾಗೂ ಶಾಸ್ತ್ರೀಯ ಕಲಾವಿದರನ್ನು ರಾಷ್ಟ್ರ ರಾಜಧಾನಿಗೆ ಬರಮಾಡಿಕೊಂಡು ಅವರ ಪ್ರತಿಭೆಯನ್ನು ಪ್ರದರ್ಶಿಸೋದಕ್ಕೆ ಒಂದು ವೇದಿಕೆಯನ್ನು ಕೊಟ್ಟು ಅವರಿಗೆ ಉಳ್ಕೊಳ್ಳೋದಕ್ಕೂ ಹೀಗೆ ಸುಸಜ್ಜಿತವಾದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದೆ ನಮ್ಮ ದೆಹಲಿ ಕರ್ನಾಟಕ ಸಂಘ. ದೆಹಲಿಯ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದ ಭಾರತೀಯ ಭಾಷೆಗಳ ಕೇಂದ್ರದಲ್ಲಿ ಕನ್ನಡ ಕಲಿಕಾ ಪೀಠವನ್ನು ಸ್ಥಾಪಿಸುವುದರ ಹಿಂದೆ ದೆಹಲಿ ಕರ್ನಾಟಕ ಸಂಘದ ಅವಿರತ ಶ್ರಮವೂ ಇದೆ. ನಮ್ಮವರ ಈ ಸಂಘದ ಕಟ್ಟಡದಲ್ಲೇ ಒಂದೊಳ್ಳೆ ಗ್ರಂಥಾಲಯವೂ ಇದೆ. ಹಳೆಗನ್ನಡ, ನಡುಗನ್ನಡ ಹಾಗೂ ಹೊಸಗನ್ನಡಗಳಲ್ಲಿ ಸಾಹಿತ್ಯದ ವಿವಿಧ ಪ್ರಾಕಾರಗಳ ಅನೇಕ ನೂರಾರು ಪುಸ್ತಕಗಳು ಇಲ್ಲಿ ಇದ್ದಾವೆ.
ನನ್ನ ಜೊತೆಗೆ ದೆಹಲಿ ಕನ್ನಡತಿಯರು ಮತ್ತು ಕರ್ನಾಟಕ ಸಂಘದ ಸಕ್ರಿಯ ಸದಸ್ಯರು ಹಾಗೂ ಈ ಸಂಘದ ಆಡಳಿತ ವ್ಯವಸ್ಥೆಯ ವಿವಿಧ ಹುದ್ದೆಗಳಲ್ಲಿ ಇರುವಂತಹ ಕನ್ನಡತಿಯರು ನನ್ನೊಟ್ಟಿಗೆ ಇದ್ದಾರೆ. ರಾಧಾ ಕೌಜಲಗಿ ಅಂತ.
ಕೌಜಲಗಿ.
ಮೇಡಮ್ ನೀವು?
ನನ್ನ ಹೆಸರು ಅಶ್ವಿನಿ BS ಅಂತ.
ಅಶ್ವಿನಿ BS ಅಂತ. ಇವರು ಹೇಳಿ.
ನನ್ನ ಹೆಸರು ಸೀಮಾ ಕಾಶಿನಾಥ್ ಬಿರಾದಾರ್ ಅಂತ, ಬೀದರಿಂದ ಬಂದಿದ್ದೀನಿ.
ಇವರು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾನಲ್ಲಿದ್ದಾರೆ, ಮೀತಾ ಮಿಶ್ರಾ ಅಂತ. ನಮಸ್ತೆ ಮೇಡಮ್.
ಈ ಸಂಘ 1940ರಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಇದರ ಸಂಘಟನೆ ಪರಿಕಲ್ಪನೆ ಆಯಿತು. ಆಮೇಲೆ 1948ರಲ್ಲಿ ಸಂಘದ ಸ್ಥಾಪನೆ ಆಯಿತು. ಹಾಗೆ ಮುಂದುವರೆದು ಬಂತು. ಮೊದಲೆಲ್ಲ ಕಟ್ಟಡ ಇರಲಿಲ್ಲ. ಆಮೇಲೆ ಹೊಸ ಕಟ್ಟಡನೂ ಮಾಡಿದರು, ತುಂಬ ಚಟುವಟಿಕೆ ಮಾಡಿದರು, ಎಲ್ಲ ಹಾಗೆ ನಡೀತಾ ಬಂದಿದೆ. ತುಂಬ ಚೆನ್ನಾಗಿ ನಡೀತಾ ಇದೆ.
ವರ್ಷಗಳಿಂದ ಬೆಳೀತಾ ಬಂದಿದೆ. ಎಲ್ಲ ಕನ್ನಡ ಪರ ಚಟುವಟಿಕೆಗಳನ್ನು ಮಾಡ್ತೀವಿ ನಾವು. ನಾನು 40 ವರ್ಷದಿಂದ ಇದ್ದೀನಿ. ಒಂದು ನಮಗೆ ತವ್ರ ಮನೆ ಇದ್ದಂಗೆ Karnataka Sangha ಅಂದರೆ ನಾವು ಹೊರಗಡೆ ಇದ್ದೀವಿ ಅಂತ ಅನ್ನೋ ಭಾವನೆಯೇ ಬರೋದಿಲ್ಲ.
ಸೊ ಸ್ವತಂತ್ರ ಪೂರ್ವಕ್ಕೂ ಮುನ್ನ ಎಲ್ಲ ಕನ್ನಡ ಭಾಷಿಕರನ್ನ ಒಂದು ಪ್ರದೇಶದ ಒಳಗೆ ತಂದು ಅವ್ರನ್ನ ಒಂದು ಸಾಂಸ್ಥಿಕವಾಗಿ ಹಾಗೂ ಒಂದು ಸರ್ಕಾರದ ಒಂದು ರೂಪದಲ್ಲಿ ಕನ್ನಡಿಗರ ಒಂದು ಪ್ರಾಬಲ್ಯವನ್ನು ಒಂದು ಚೌಕಟ್ಟನ್ನು ಹಾಕ್ಕೊಳ್ಬೇಕು ಅಂತ ಕರ್ನಾಟಕ ರಾಜ್ಯ ಅಥವಾ ಒಂದು ಪ್ರಾಂತ್ಯವನ್ನು ಸ್ಥಾಪಿಸಬೇಕು ಅನ್ನುವಂಥ ಕೂಗು ಬ್ರಿಟಿಷ್ನವರ ಬಾಂಬೆ ಪ್ರೆಸಿಡೆನ್ಸಿ ಮತ್ತು ಮದ್ರಾಸ್ ಪ್ರೆಸಿಡೆನ್ಸಿಯ ಕಾಲದ ಘಟ್ಟದಲ್ಲೇ ನಮ್ಮ ಧಾರವಾಡ ಅಲ್ಲೆಲ್ಲ ಕೂಗೆದ್ದಿತ್ತು. ಸೊ ಆ ಕೂಗು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಆಂದೋಲನಗಳ ಪ್ರತಿಫಲವಾಗಿ ನಮ್ಮ ದೆಹಲಿಯ ಕರ್ನಾಟಕ ಸಂಘವೂ ಕೂಡ ಒಂದು ಎಲ್ಲೋ ಒಂದು ಕಡೆ ಒಂದು ಪರೋಕ್ಷವಾದ ಪ್ರತಿಫಲನವಾಗಿ ಶುರುವಾಯಿತು ಅಂತ ಅನಿಸುತ್ತೆ. ಯಾಕೆಂದರೆ 47ಗೂ ಮುಂಚೆನೇ ಇದರ ಎಸ್ಟಾಬ್ಲಿಷ್ಮೆಂಟ್ ಆಗಿರುವಂಥದ್ದು, 40ರಲ್ಲೇ ಇದರ ಪರಿಕಲ್ಪನೆ ಶುರುವಾದಂಥದ್ದು, 48ರಲ್ಲೇ ಒಂದು ಸಂಸ್ಥೆಯಾಗಿ ಆ ಒಂದು ರೆಕಾರ್ಡೆಡ್ ಡಾಕ್ಯುಮೆಂಟ್ಸ್ಗಳಿಗೆ ನಲ್ಲಿ ಬಂತು. ಸೊ ಮೇಡಮ್, ನೀವು 40 ವರ್ಷಗಳಿಂದ ದೆಹಲಿಯಲ್ಲಿ ಇರುವಂಥವ್ರು ಮತ್ತು ಆಗ್ಲಿಂದಲೂ ಕೂಡ ಸಂಘದಲ್ಲಿ ಸಕ್ರಿಯರಾಗಿರುವಂಥವ್ರು. ಈ ಸಂಘದ ವಿಶೇಷ ಸಂದರ್ಭಗಳು, ಸುದಿನಗಳು ಯಾವುವು ಅಂತ ಹಾಗೆ ಹೇಳ್ತೀರಾ?
ಸಂಘದಲ್ಲಿ ಎಲ್ಲ ಸಾಂಸ್ಕೃತಿಕ ಸಮುಚ್ಚಯ ಮಾಡಿದ್ದಾರೆ. ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ತಾರೆ, ಎಲ್ಲ ಕಲ್ಚರನ್ನು ಪ್ರಮೋಟ್ ಮಾಡ್ತಾರೆ. ಆಮೇಲೆ ಎಲ್ಲ ಹಬ್ಬಗಳನ್ನು ಆಚರಿಸ್ತಾರೆ. ರಾಜ್ಯೋತ್ಸವ ಆಯಿತು, ಸ್ವಾತಂತ್ರ್ಯ ದಿನಾಚರಣೆ, ಪ್ರತಿಯೊಂದು ಹಬ್ಬಗಳನ್ನು ಆಚರಿಸ್ತಾರೆ. ಆಮೇಲೆ ಹೊರಗಡೆಯಿಂದ ಕಲಾವಿದರನ್ನು ಕರೆಸಿನೂ ಮಾಡ್ತಾರೆ, ಸ್ಥಳೀಯ ಕಲಾವಿದರಿಗೆ ಅವಕಾಶನೂ ಕೊಡ್ತಾರೆ. ಹಾಗೆ ನಡೀತಾ ಬಂದಿದೆ.
ಮತ್ತು 40 ವರ್ಷಗಳ ಹಿಂದೆ ನೀವು ಬಂದ ಆದಮೇಲೆ ನಂತರ ನಿಮ್ಮ ಸಂಸಾರ ಹಾಗೂ ನಿಮ್ಮ ಮಕ್ಕಳು ಎಲ್ಲ ಇಲ್ಲೇ ಬೆಳೆದರು, ದೆಹಲಿಯ ವಾತಾವರಣದಲ್ಲೇ ಬೆಳೆದರು. ಇಲ್ಲಿನ ಒಂದು ಹಿಂದಿಮಯ, ಪಂಜಾಬಿಮಯ, ಉರ್ದುಮಯ ಭಾಷಿಕ ಪ್ರಪಂಚದಲ್ಲಿ ನಮ್ಮ ಕನ್ನಡದ ಒಂದು ಬೇರಿನೊಂದಿಗೆ ನಂಟನ್ನು ನಿಮ್ಮ ಮಕ್ಕಳಿಗೆ ಅದನ್ನು ಪಾಸ್ ಆನ್ ಮಾಡೋದಕ್ಕೆ ಏನು ಮಾಡಿದ್ರಿ, ಹೇಗೆ?
ನಾವು ನಮ್ಮ ಹುಟ್ಟೂರು ಧಾರವಾಡ, ಆದರೆ ನಾವು ಓಡಾಡಿದ್ದೆಲ್ಲ ನಾರ್ತ್ ಇಂಡಿಯಾದಲ್ಲೇ ಓಡಾಡಿದ್ವಿ. ಆದರೂ ನಮ್ಮ ಮನೇಲಿ ನಾವು, ನನ್ನ ಗಂಡ, ನನ್ನ ಮಕ್ಕಳು ಒಂದು ಧಾರವಾಡ ಭಾಷೆಯ ಕಂಪನಿ ನೀವು ನಮ್ಮ ಮನೇಲಿ ಕೇಳ್ಬೋದು. ನನ್ನ ಮಕ್ಕಳು ಈಗ ಇಬ್ಬರು ಒಂದು ಅಮೆರಿಕಾದಲ್ಲಿ, ಲಂಡನ್ನಲ್ಲಿ ಸೆಟ್ಲ್ ಆದರೂ ಕೂಡ ಮನೇಲಿ
ನಿಮ್ಮ ಮನೇಲಿ ಧಾರವಾಡದ ಕಂಪನಿನೇನು ಇಲ್ಲೇ ಆ ಕಂಪನ್ನ ಇಲ್ಲೇ ನಿಮ್ಮ ಧಾರವಾಡದ ಶೈಲಿಯ ಕನ್ನಡದಲ್ಲೇ ಮಾತಾಡಿ ಅದನ್ನು ಪಸರಿಸಿ ಮತ್ತೆ
ಹೇಳಿ ಆಗಲಿ, ಹಾಗೆ ನಿಮ್ಮ ಇಚ್ಛೆ ಇದ್ರೆ ಹಾಗೆ ಆಗಲಿ. ನಾವು ಇಲ್ಲಿ ಬಂದು ಸೆಟ್ಲ್ ಆಗೇವ್ರಿ, 40 ವರ್ಷ ಆಯ್ತು ದಿಲ್ಲಿ ಒಳಗೆ ಇದ್ದೀವಿ. ಆಮೇಲೆ ನಮ್ಮ ಮಕ್ಕಳನ್ನು ಇಲ್ಲೇ ಹುಟ್ಟಿ ಬೆಳೆದಾರೆ. ಆಮೇಲೆ ಅವರಿಗೆ ನಾವು ಮನ್ಯಾಗ ಥೇಟ್ ಧಾರವಾಡ ಭಾಷೆನ ಮಾತಾಡ್ಲಿಕ್ಕೆ ಕಲ್ಸೀವಿ. ಈಗ ಅಮೇರಿಕಾ ಮತ್ತು ಲಂಡನ್ನಾಗ ಇದ್ರೂ ನನ್ನ ಮಕ್ಕಳಿಬ್ರು ಥೇಟ್ ಧಾರವಾಡ ಭಾಷೆನ ಮಾತಾಡ್ತಾರೆ ರೀ. ಅದನ್ನು ನಾವು ಉಳಿಸ್ಕೊಂಡೇವಿ.
ಮೇಡಮ್.
ನಮಸ್ಕಾರ ಹೇಮಂತ್, ನನ್ನ ಹೆಸರು ಅಶ್ವಿನಿ ಅಂತ. ನಾನು 91ರಲ್ಲೇ ಬಂದಿದ್ದೀನಿ ಮದುವೆ ಆಗಿ. ನಮ್ಮ ಯಜಮಾನರು ಡೆಲ್ಲಿ ಪೊಲೀಸಲ್ಲಿ ಇದ್ದರು.
ಇವಾಗ 2020ಯಲ್ಲಿ ಏನದು ಕರೋನಾ ಬಂತಲ್ಲ, ಆವಾಗ ತೀರ್ಕೊಂಡಿದ್ದಾರೆ. ನನಗಿಬ್ಬರು ಮಕ್ಕಳು. ನನ್ನ ಮಗ ಕನ್ನಡ ಶಾಲೆಯಲ್ಲೇ ಓದಿದ್ದು, ದೆಹಲಿ ಕನ್ನಡ ಶಾಲೆ ಏನಿದೆ ಅಲ್ಲಿ 4 ವರ್ಷ ಓದಿದ್ದಾನೆ. ಆಮೇಲೆ ಕರ್ನಾಟಕದಲ್ಲಿ ಸ್ವಲ್ಪ ಕನ್ನಡ ಬೇಕು, ಅದು ಏನೋ ಒಂದು ಸರ್ಟಿಫಿಕೇಟ್ ಬೇಕು, ನಾಳೆ ಇಂಜಿನಿಯರು ಡಾಕ್ಟ್ರ್ ಆಗೋಕ್ಕೆ ಅದು ಬೇಕು ಅಂದಾಗ ನಾನು ಇಲ್ಲಿಂದ ತೆಗೆದು 3 ವರ್ಷ ಅಲ್ಲೇ ಓದಿಸಿದ್ದೆ ಅವನ್ನ. 6ನೇ ಕ್ಲಾಸ್ ತನಕ ಅಲ್ಲಿ ಓದಿಸ್ದೆ. ಸೊ ಮಗಳು ಇಲ್ಲೇ ಇದ್ದಾಳೆ. ನಾನು ಕನ್ನಡ ಸಂಘಕ್ಕೆ ಯಾವಾಗಿಂದ ಅಂದರೆ 2012ರಿಂದ ನನ್ನ ಸಂಘದಲ್ಲಿ ಒಡನಾಟ ಜಾಸ್ತಿ. ನಾನು ಕರ್ನಾಟಕ ಸಂಘದಲ್ಲಿ 4 ಸತಿ ಗೆದ್ದಿದ್ದೀನಿ, 3 ಸತಿ ಮೆಂಬರಾಗಿ ಗೆದ್ದಿದ್ದೀನಿ, ಈ ಸತಿ ಜಾಯಿಂಟ್ ಸೆಕ್ರೆಟ್ರಿ ಆಗಿದ್ದೀನಿ. ಇಲ್ಲಿಗೆ ಮಹಿಳಾ ಮೀಸಲಾತಿಲಿ ಜಾಯಿಂಟ್ ಸೆಕ್ರೆಟ್ರಿ ಆಗಿ ಗೆದ್ದಿದ್ದೀನಿ. ಸೊ ನನಗೆ ಸಂಘ ಅಂದರೆ ಒಂದು ನನ್ನ ಸ್ನೇಹಿತೆ ರಾಧಾ ಕೌಜಲ್ಗಿ ಮೇಡಮ್ ಹೇಳ್ದಂಗೆ ಒಂದು ತವರು ಮನೆ ನಮಗೆ. ಅಂದರೆ ನಾವಿಲ್ಲಿ ಕನ್ನಡದವ್ರು ಸಿಕ್ಕ ತಕ್ಷಣ ಅಲ್ಲಿ ಕರೋಲ್ ಬಾಗಲ್ಲಿ ತಿರುಗ್ತಾ ಇದ್ದಾಗ ಯಾರು ಕನ್ನಡದಲ್ಲಿ ಮಾತಾಡಿದ್ರೆ ನಾವು ಹಿಂತಿರುಗಿ ನೋಡ್ತಾ ಇದ್ವಿ, ಏ ಇವ್ರು ಕನ್ನಡದಲ್ಲಿ ಮಾತಾಡ್ತಾ ಇದ್ದಾರಲ್ಲ ಅಂತ. ಇಲ್ಲಿ ಸಂಘಕ್ಕೆ ಬಂದ ಮೇಲೆ ಎಲ್ಲ ಥರದ್ದು ಅಂದರೆ ಧಾರವಾಡ, ಉತ್ತರ ಕರ್ನಾಟಕ, ಆ ಕಡೆ ಈ ಕಡೆ ಎಲ್ಲನೂ ಅಂದರೆ ನಮಗೆ ಭಾಳ ಖುಷಿ. ಇಲ್ಲಿ ನಾವು ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವ ಆಚರಿಸ್ತೀವಿ, ಆಮೇಲೆ ಮಹಿಳಾ ದಿನಾಚರಣೆ ಆಚರಿಸ್ತೀವಿ. ಆಮೇಲೆ ಹೊರ್ಗಡೆಯಿಂದ ಯಾರು ಇಲ್ಲಿ ಬಂದು ಏನು ನೀವು ನಾಟಕ ಆಗಲಿ ಡ್ಯಾನ್ಸ್ ಆಗಲಿ ಹಾಡೋಕ್ಕೆ ಅದು ಬಂದು ನಾವು ಬರ್ತಾರೆ ಇಲ್ಲಿ ಮಾಡಲಿಕ್ಕೆ. ಆಮೇಲೆ ಇವಾಗ ಇಲ್ಲಿ ವರ್ಕ್ಶಾಪ್ ಅಂತ ಮಾಡಿಸ್ತೀವಿ ನಾಟಕಕ್ಕೆ, ಹೊರ್ಗಡೆಯಿಂದ ಕರೆಸಿ ಒಂದು ಫಸ್ಟು ಒಂದು ಸತಿ ಕೌತಾರ್ ಸರ್ ಅಂತ ಬಂದಿದ್ದರು ನಮಗೆಲ್ಲ ನಾಟಕ ಹೇಳ್ಕೊಡೋಕ್ಕೆ. ಆಮೇಲೆ ಅವ್ರು ಹೋದ್ಮೇಲೆ ಮಂಜುನಾಥ್ ಬೆಳಕೆರೆ ಅಂತ ಒಬ್ಬರು ಬಂದರು, ಅವರು ಅಂದರೆ ಮೈಸೂರು ರಂಗಾಯಣದಿಂದ ಬಂದಿದ್ದರು ಅವರು, ಬೆಳಕೆರೆ ಸರು. ಸೊ ಈ ಥರ ಹೊರ್ಗಡೆಯಿಂದ ಯಾರನ್ನಾದ್ರೂ ಕರೆಸಿ ಇಲ್ಲಿ ವರ್ಕ್ಶಾಪ್ ಮಾಡಿಸ್ತಾರೆ. ಸಂಘ ನಮಗೆ ಅಂದರೆ ನಮಗೆ ಬೆಳೀಲಿಕ್ಕೆ ಒಂದು ಅವಕಾಶ. ಇವಾಗ ಊರಲ್ಲಿ ಈ ಥರ ಇವಾಗ ನಮಗೆ ಸ್ಟೇಜ್ ಇರಲ್ಲ ಎಲ್ಲ, ಅಂದರೆ ಸ್ಕೂಲು ಶಾಲೆ ಕಾಲೇಜ್ ಆದಮೇಲೆ ನಮ್ಗೆ ಯಾವ ಥರ ಸ್ಟೇಜೇ ಇರಲ್ಲ ಅಲ್ಲಿ ನಮ್ಮನ್ನು ನಾವು ಇದು ಮಾಡ್ಕೊಳ್ಳೋಕ್ಕೆ. ಸೊ ಇಲ್ಲಿ ಏನು ಅಂದರೆ ನೀವು ಹಾಡ್ಲಿಕ್ಕೆ ಒಂದು ಅವಕಾಶ, ಡ್ಯಾನ್ಸ್ ಮಾಡ್ಲಿಕ್ಕೆ ಒಂದು ಅವಕಾಶ, ಇವಾಗ ನಾಟಕ ಮಾಡ್ಲಿಕ್ಕೆ ಒಂದು ಅವಕಾಶ. ಅಂದರೆ ಸ್ಥಳೀಯರಿಗೆ ನೀವು ಅವಕಾಶ ಕೊಟ್ಟಾಗ ಪ್ರತಿಭೆಗಳು ಹೌದು ಅವರಲ್ಲಿರೋ ಟ್ಯಾಲೆಂಟ್ಸ್ ಹೊರಗಡೆ ಬರ್ತಾರೆ. ಹೌದು, ಇವರು ಸಂಗೀತ ತುಂಬ ಚೆನ್ನಾಗಿ ಆಡ್ತಾರೆ, ಇವರು ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡ್ತಾರೆ, ಆವಾಗ ನಾವು ಅವ್ರನ್ನ ರೆಕಗ್ನೈಸ್ ಮಾಡ್ತೀವಿ, ಹೌದಲ್ಲ ನಮ್ಮ ಡೆಲ್ಲಿಲೇ ಇದ್ದಾರೆ ಈ ಥರ. ಆಮೇಲೆ ಇಲ್ಲಿ ಕನ್ನಡ ಸಂಘದಲ್ಲಿ ಕನ್ನಡ ಕಲಿಕೆ ಇದೆ, ಕನ್ನಡ ಕಲಿಕೆ ಕೇಂದ್ರ ಅಂತ ಅದು ಬರ್ತಾರೆ, ವಾರಕ್ಕೆ 2 ದಿನ ಕ್ಲಾಸಸ್ ಇರುತ್ತೆ. ಆಮೇಲೆ ಡ್ಯಾನ್ಸ್ ಕ್ಲಾಸಸ್ ಇರುತ್ತೆ, ಅದು ವಾರಕ್ಕೆ 2 ದಿವಸ. ಆಮೇಲೆ ಸಂಗೀತನೂ ಹೇಳ್ಕೊಡ್ತೀವಿ. ಅಂದರೆ ಕನ್ನಡ ಸಂಘದಿಂದ ಯಾವ ಮಕ್ಕಳು ಬಂದು ಯಾರಾದರೂ ಕಲಿಬೋದು, ಸ್ಥಳೀಯರು. ಇದನ್ನು ಕ್ಲಾಸಸ್ ಮಾಡಿಸ್ತೀವಿ ನಾವಿಲ್ಲಿ. ಆಮೇಲೆ ಪ್ರತಿ ವರ್ಷದಂತೆ ಆಹಾರ ಮೇಳ ಮಾಡ್ತೀವಿ, ನವಂಬರಲ್ಲಿ ಇಟ್ಕೋತೀವಿ. ಆಮೇಲೆ ನವಂಬರಲ್ಲಿ ಆರೋಗ್ಯ ಮೇಳ ಮಾಡ್ತೀವಿ. ಆಮೇಲೆ ಇಲ್ಲಿ ರಂಗೋಲಿ ಕಾಂಪಿಟೇಷನ್ನು, ಆಮೇಲೆ ಸ್ಪೋರ್ಟ್ಸ್ ಡೇ ಮಾಡ್ತೀವಿ. ಇವಾಗ ನವಂಬರ್ ಡಿಸೆಂಬರಲ್ಲಿ ಸ್ಪೋರ್ಟ್ಸ್ ಡೇ ಅಂತ ಮಾಡ್ತೀವಿ. ಆವಾಗ ಗೆದ್ದವ್ರಿಗೆ ನಾವು ವಾರ್ಷಿಕೋತ್ಸವದಲ್ಲಿ ಅವ್ರಿಗೆ ಪ್ರೈಸಸ್ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಒಂದು ತಿಂಗಳಿಗೆ ಒಂದು ಸತಿ ನಮ್ಮದೊಂದು ಲೇಡೀಸ್ ಅಸೋಸಿಯೇಷನ್ ಅಂತಿದೆ. ಆ ಥರ ಇಲ್ಲಿ ಹಲವಾರು ಜನಕುರಿ ಮಹಿಳಾ ಮಂಡಳಿ ಅಂತಿದೆ, ನಮ್ಮದು ಸ್ನೇಹ ಲೇಡೀಸ್ ಅಸೋಸಿಯೇಷನ್ ಅಂತಿದೆ. ನಮ್ಮದೆಲ್ಲ ಒಂದೊಂದು ತಿಂಗಳಿಗೆ ಒಂದೊಂದು ಸತಿ ಏನದು ಮೀಟಿಂಗ್ ಇರುತ್ತೆ. ನಮ್ಮ ರಾಧಾ ಕೌಜಲ್ಗಿ ಮೇಡಮು ಸ್ನೇಹ ಲೇಡೀಸ್ ಅಸೋಸಿಯೇಷನಲ್ಲಿ ವೈಸ್ ಪ್ರೆಸಿಡೆಂಟು.
ನಾವು ಬೆಂಗಳೂರಿಗೆ ಹೋದ್ರೂ ನಾವು ಸಂಘ ಮಿಸ್ ಮಾಡ್ಕೋತೀವಿ. ಇವಾಗ ನಾನು 15 ದಿವಸ 10 ದಿವಸಕ್ಕೆ ಊರಿಗೆ ಹೋಗ್ತೀನಿ, ಅಯ್ಯೋ ಅಲ್ಲಿ ಸಂಘದಲ್ಲಿ ಇದಾಗ್ತಾ ಇದೆಯಂತೆ ಪ್ರೋಗ್ರಾಮು, ನಾನು ಮಿಸ್ ಆದೆ ಅಂದರೆ ನಮ್ಗದು ಒಂದು ಒಳಗಡೆ ನಾವು ಹೋಗಲಿಲ್ಲ ಬರಲಿಲ್ಲ ಅಂದರೆ ಅದು ಅಂದರೆ ರೂಢಿಯಾಗಿ ಬಂದುಬಿಟ್ಟಿದೆ.
ಹಾಂ,
ಇವಾಗ ಪಕ್ಕದಲ್ಲಿ ಏನು ನಮ್ಮದು ಮೆಟ್ರೋ ಸ್ಟೇಷನ್ ಆಯಿತು, ಆವಾಗ ವೆಂಕಯ್ಯ ನಾಯ್ಡು ಅವರಿದ್ದರು, ಆವಾಗ ಬಳ್ಳಾರಿ ಸರ್ ಇಲ್ಲಿ ಪ್ರೆಸಿಡೆಂಟ್ ಇದ್ದರು, CM Nagaraj ಅಂತ ಸೆಕ್ರೆಟ್ರಿ ಇದ್ದರು. ಆವಾಗ ಅವ್ರಿಗೆ ಹೇಳಿ ನಮ್ಮ ಕನ್ನಡಿಗರದು ಒಬ್ಬರದು ಹೆಸರು ಇದು ಸರ್ ಎಂ ವಿಶ್ವೇಶ್ವರಯ್ಯ ಅಂತ ನಾವು ಮೆಟ್ರೋಗೆ ಲೆಟ್ರೆಲ್ಲ ಕೊಟ್ಟು ಅದು ಸ್ಟೇಷನ್ ಇರಲಿ ನಮ್ಮ ಅಂದರೆ ಕರ್ನಾಟಕದವರು ನೆನಪಿಗೆ ಅಂತ ಹೇಳಿ ಅವ್ರದ್ದೊಂದು ಹೆಸರು.
ಸೊ ಸರ್ MV ಅವರ ಹೆಸರನ್ನು,
ಹೌದು, ಸರ್ MV ಮೆಟ್ರೋ ಸ್ಟೇಷನ್ ಅಂತ ನೀವು ಒಂದು ಕೇಳಿರ್ಬೋದು. ಮೆಟ್ರೋಲಿ ನೀವು ಈ ಸ್ಟೇಷನ್ ಬಂದ ತಕ್ಷಣ ಅವರ ಹೆಸರು ಹೇಳ್ತಾರೆ.
ಅವರ ಹೆಸರನ್ನು ಹೇಳ್ತಾರೆ. ಹೌದು, Sir MV Motibagh metro station.
so Motibagh metro ಅಂತ ಹೇಳ್ತಾರೆ, ಇವರು ಸರ್ ಎಂ ವಿಶ್ವೇಶ್ವರಯ್ಯ ಅಂತಲೂ ಹೇಳ್ತಾರೆ.
Yes,
ಆಮೇಲೆ ನವಂಬರ್ ಬರುತ್ತೆ, ನಿಮಗೆ ಗೊತ್ತೇ ಇದೆ, ಕನ್ನಡ ರಾಜ್ಯೋತ್ಸವ ಶುರುವಾಗುತ್ತೆ.
ಸಕ್ರಿಯ
ಆಮೇಲೆ ಕರ್ನಾಟಕ ಭವನ್ ಅವರು ಸಕ್ರಿಯವಾಗಿ ಅವರು ಬಂದು ಅವರು ಫಸ್ಟು ನವಂಬರ್ 1ಗೆ ಅವರ ಕರ್ನಾಟಕ ರಾಜ್ಯೋತ್ಸವ ಅವರೇ ಮಾಡ್ತಾರೆ. ಆಮೇಲೆ ನಮ್ಮದು ಪ್ರತಿ ಲಾಸ್ಟ್ ಸಂಡೇ ಏನಿರುತ್ತೆ, ಪ್ರತಿ 4 ವಾರ ಏನಿರುತ್ತೆ ಅದು ಸಂಘದಿಂದ ಕಾರ್ಯಕ್ರಮಗಳು ನಾವು ಮಾಡ್ತೀವಿ.
ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಮಾಡ್ಕೊಂತ.
ಲಾಸ್ಟ್ ಸಂಡೇ ಏನು ಇಟ್ಕೋತೀವಿ ಅಂದರೆ ಸ್ಥಳೀಯರಿಗೊಂದು ಅವಕಾಶ ಕೊಡ್ತೀವಿ.
ಓಕೆ,
ಅವ್ರವ್ರು ಇವಾಗೇನು ನಾವು ಸ್ನೇಹ ಲೇಡೀಸ್ ಅಸೋಸಿಯೇಷನ್ ಇರ್ಬೋದು, ಜನಕಪುರಿ ಮಹಿಳಾ ಮಂಡಳಿ ಇರ್ಬೋದು, ಗೌಡ ಸಾರಸ್ವತ್ ಬ್ರಾಹ್ಮಿನ್ಸ್ ಇರ್ಬೋದು, ಅಂದರೆ ಅವ್ರವ್ರು ನಿಮ್ಮ ಸಂಘದಿಂದ ಬಂದು ನೀವು ರೆಪ್ರೆಸೆಂಟ್ ಮಾಡಿ ಅನ್ನೋದು ಎಲ್ಲರಿಗೂ ಒಂದೊಂದು 5-10 ನಿಮಿಷ ನಾವು ಅವಕಾಶ ಮಾಡಿಕೊಡ್ತೀವಿ.
ಹಾಂ,
ಎಲ್ಲರೂ ಬರ್ತಾರೆ, 20-25 ತಂಡಗಳು ಬರುತ್ತೆ. ಅದನ್ನು ನಾವು ರಾಜ್ಯೋತ್ಸವನ ವಿಜೃಂಭಣೆಯಿಂದ ಆಚರಿಸ್ತೀವಿ.
ನೋಡಿ, ದೆಹಲಿ ಕನ್ನಡತಿಯರ ಕನ್ನಡ ಉಚ್ಚಾರಣೆ ಎಷ್ಟು ನಿರರ್ಗಳವಾಗಿದೆ ಅಂದರೆ, ಬೆಂಗಳೂರು ಕನ್ನಡತಿಯರು ಒಂದು 20 ಭಾಗ ಕನ್ನಡ ಮಾತಾಡೋದು, 80 ಭಾಗ ಇಂಗ್ಲೀಷ್ ಮಾತಾಡೋ ಪರಿಸ್ಥಿತಿಯಲ್ಲಿ ಇದೆ.
ಬರೀ ಪರಂಪರೆ, ಸಂಸ್ಕೃತಿ, ಸಾಹಿತ್ಯ ಮಾತ್ರವಲ್ಲ, ನಮ್ಮ ದಿನನಿತ್ಯದ ಬದುಕಿನೊಂದಿಗೂ ಕೂಡ ದೆಹಲಿಯ ಕರ್ನಾಟಕ ಸಂಘ ರಾಷ್ಟ್ರ ರಾಜಧಾನಿಯೊಂದಿಗೆ ಕರ್ನಾಟಕದ ಕೊಂಡಿಯಾಗಿದೆ. ಸಂಘದ ಆವರಣದಲ್ಲಿರುವಂಥ ಈ ಮಾಳಿಗೆಯಲ್ಲಿ ಕನ್ನಡಿಗರು ಬಹಳ ಪ್ರೀತಿಯಿಂದ ದಿನನಿತ್ಯದಲ್ಲಿ ಬಳಸುವಂತಹ ನಂದಿನಿ ತುಪ್ಪ ಇರ್ಬೋದು, ಕರದಂಟು, ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ, ಧಾರವಾಡದ ಪೇಡ, ಮೈಸೂರು ಸ್ಯಾಂಡಲ್ನವರ ಸೋಪುಗಳು, ಅಗರಬತ್ತಿ, ಪಂಚೆ, ಶಲ್ಯ, ಹೀಗೆ ನಮ್ಮ ಕರ್ನಾಟಕದ ದಿನನಿತ್ಯದ ಬದುಕಿನ ಹತ್ತು ಹಲವು ವಸ್ತುಗಳು ಇಲ್ಲಿ ಸಿಗ್ತವೆ. ಸಂಘದ ಆವರಣದಲ್ಲಿರುವಂಥ ಕರ್ನಾಟಕ ಆಹಾರ ಕೇಂದ್ರ 1979ರಿಂದಲೂ ಕರ್ನಾಟಕದ ವಿಶಿಷ್ಟ ಖಾದ್ಯಗಳನ್ನು ರಾಷ್ಟ್ರ ರಾಜಧಾನಿ ವಾಸಿಗಳಿಗೆ, ನಮ್ಮ ಕನ್ನಡದವ್ರಿಗಿನ್ನ ಕನ್ನಡೇತರರಿಗೆ, ಅದರಲ್ಲೂ ಆ ಉತ್ತರ ಭಾರತೀಯರಿಗೆ ಉಣಬಡಿಸ್ತಾ ಬಂದಿದೆ. ನಮ್ಮವ್ರಿಗಿಂತ ತುಂಬಾ ಜಾಸ್ತಿ ಉತ್ತರ ಭಾರತೀಯರೇ ಇಲ್ಲಿ ಬಹಳ ಇಷ್ಟಪಟ್ಟು ನಮ್ಮ ಕರುನಾಡಿನ ಬೇರೆ ಬೇರೆಯ ಖಾದ್ಯಗಳನ್ನು ಸವಿಯೋದಕ್ಕೆ ಬರ್ತಾರೆ. ಕರುನಾಡ ಸಾಂಸ್ಕೃತಿಕ ವೈಭವವನ್ನು ಸಾರ್ತಾ ಇದ್ದ ಆ ಗೋಡೆಗಳನ್ನು ನೋಡೋದೇ ಒಂದು ಆನಂದ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವಂತೆ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.